ಚಿಕ್ಕಬಳ್ಳಾಪುರ ಅಂದ್ರೆ ಹಣ್ಣು, ತರಕಾರಿ, ಹೂವು, ಸಿಲ್ಕ್, ಮಿಲ್ಕ್ಗೆ ಬಹಳಷ್ಟು ರೀತಿಯಾದಂತಹ ಹೆಸರನ್ನು ಪಡೆದುಕೊಂಡಿರುವಂತಹ ಜಿಲ್ಲೆಯಾಗಿದೆ. ಸದ್ಯ ಈಗ ಇದೇ ಒಂದು ಜಿಲ್ಲೆಯಲ್ಲಿ ಕೈಗಾರಿಕಾ ಪ್ರದೇಶಗಳನ್ನ ಸ್ಥಾಪನೆ ಮಾಡಬೇಕು ಅಂತ KIADB ಅಧಿಕಾರಿಗಳು ಮುಂದಾಗುತ್ತಿರುವ ವಿಚಾರಕ್ಕೆ ಈಗ ಪರ ವಿರೋಧಗಳು ಸಹ ವ್ಯಕ್ತವಾಗುತ್ತಿರುವಂತಹದ್ದು. ಸದ್ಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಸಮೀಪ ಸಾವಿರಾರು ಹೆಕ್ಟೇರ್ಗಳನ್ನ ಕೈಗಾರಿಕಾ ಪ್ರದೇಶಗಳಾಗಿ ಮಾರ್ಪಾಡು ಮಾಡಬೇಕು ಅಂತ ಈಗಾಗಲೇ ಸರ್ಕಾರದಿಂದ ಆದೇಶವೂ ಸಹ ಬಂದಿರುವಂತಹದ್ದು. ಇದೇ ವಿಚಾರವಾಗಿ ಸ್ಥಳೀಯ ರೈತರಲ್ಲಿ ಬಹಳಷ್ಟು ರೀತಿಯಾದಂತಹ ಗೊಂದಲ ಇದೆ. ಯಾಕೆಂದ್ರೆ ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ಥಳೀಯ ಉಸ್ತುವಾರಿ ಸಚಿವರಾದಂತಹ ಹಾಗೂ ಉನ್ನತ ಶಿಕ್ಷಣ ಸಚಿವರಾಗಿರುವಂತಹ ಎಂ ಸಿ ಸುಧಾಕರ್ ಸೇರಿದಂತೆ ಸ್ಥಳೀಯ ಶಾಸಕರು ಈ ಒಂದು ಕೈಗಾರಿಕಾ ಪ್ರದೇಶವನ್ನ ಅಭಿವೃದ್ಧಿ ಪಡುವ ಸಲುವಾಗಿ ರೈತರಿಗೆ ಒಂದು ರೀತಿಯಾದಂತಹ ಮಾಹಿತಿಯನ್ನ ಕಲ್ಪಿಸಿದ್ದಾರೆ. ಜೊತೆಗೆ ಒಂದು ರೈತರೊಂದಿಗೆ ಸಭೆ ಸಮಾವೇಶಗಳನ್ನ ನಡೆಸಿ ಕೈಗಾರಿಕಾ ಪ್ರದೇಶಗಳಿಂದ ಆಗುವಂತಹ ಅನುಕೂಲಗಳು ಏನು ಎಂಬ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ದಾರೆ. ಇದಾದ ಬಳಿಕ ಸುಮಾರು ಆರು ತಿಂಗಳಿಂದಲೂ ಸಹ ಈ ಒಂದು ಕೈಗಾರಿಕಾ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಪರ ವಿರೋಧ ಹೇಳಿಕೆಗಳು ಕೇಳಿ ಬರ್ತಾ ಇದ್ದಾವೆ. ಸಾಕಷ್ಟು ಜನ ಅಂದ್ರೆ ನೂರರಲ್ಲಿ ಅರ್ಧದಷ್ಟು ಭಾಗ ರೈತರು ನಾವು ಕೈಗಾರಿಕಾ ಪ್ರದೇಶಕ್ಕೆ ನಾವು ನಮ್ಮ ಜಮೀನನ್ನ ಕೊಡ್ತೀವಿ ಅಂತ ಒಂದು ಮಾಹಿತಿಯನ್ನ ತಿಳಿಸ್ತಾ ಇದ್ರೆ, ಮತ್ತೊಂದು ಅರ್ಧದಷ್ಟು ಜನರು ನಾವು ಯಾವುದೇ ಕಾರಣಕ್ಕೂ ನಾವು ಈ ಒಂದು ಜಮೀನನ್ನ ಕೊಡುವುದಿಲ್ಲ ಅಂತ ಸ್ಪಷ್ಟಪಡಿಸುತ್ತಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಪಡಿಸುವ ಸಲುವಾಗಿ KIADB ಅಧಿಕಾರಿಗಳು ಸ್ಥಳೀಯ ರೈತರಿಗೆ ನೋಟಿಸ್ ಅನ್ನ ನೀಡಿ ಖುದ್ದಾಗಿ ಸರ್ವೆ ಮಾಡಲು ಸಹ ಬಂದಿರುವಂತಹದ್ದು. ಇದೇ ವಿಚಾರವಾಗಿ ರೈತರು ಹಾಗೂ ಅಧಿಕಾರಿಗಳ ನಡುವೆ ಸಾಕಷ್ಟು ವಾಗ್ವಾದ ಹಾಗೂ ನೂಕಾಟ ತಳ್ಳಾಟವೂ ಸಹ ನಡೆದಿದ್ದು, ಒಂದು ರೀತಿಯಾಗಿ ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡುವಂತಹ ವಿಚಾರವಾಗಿ ಈಗ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಸಮೀಪ ನಡೆಯುತ್ತಿರುವಂತಹ ಕೈಗಾರಿಕಾ ಪ್ರದೇಶದ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಯಾಕಂದ್ರೆ ಸಾಕಷ್ಟು ಜನ ಇದೇ ಒಂದು ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ ವಿಚಾರವಾಗಿ ಪರ ವಿರೋಧ ಹೇಳಿಕೆಗಳು ಕೇಳಿ ಬರುತ್ತಿರುವ ಹಿನ್ನೆಲೆ ಸರ್ಕಾರವು ಸಹ ಇದರ ನಿಲುವೇನು, ರೈತರ ಸ್ಥಳೀಯ ಸದ್ಯದ ಪರಿಸ್ಥಿತಿ ಏನು ಎಂಬ ತಿಳಿದುಕೊಳ್ಳುವ ಸಲುವಾಗಿ ವಿಶೇಷ ಅಧಿಕಾರಿಗಳಾಗಿ KIADB ಅಧಿಕಾರಿಗಳನ್ನ ಖುದ್ದಾಗಿ ಪರಿಶೀಲನೆ ಮಾಡುವಂತೆ ಆ ಸ್ಥಳಕ್ಕೆ ಭೇಟಿ ಮಾಡಲು ಅನುವು ಮಾಡಿಕೊಟ್ಟಿದ್ರು. ಆದ್ರೆ ಅಧಿಕಾರಿಗಳು ಬಂದ ವೇಳೆ ನಮ್ಮ ಜಮೀನನ್ನ ಅಧಿಕಾರಿಗಳು ವಶಪಡಿಸಿಕೊಂಡಲು ವಶಪಡಿಸಿಕೊಳ್ಳಲು ಬಂದಿದ್ದಾರೆ ಎಂಬ ಅನುಮಾನಗೊಂಡಂತಹ ರೈತರು ನಾವು ಯಾವುದೇ ಕಾರಣಕ್ಕೂ ಇಲ್ಲಿನ ಇಲ್ಲಿಂದ ನಮ್ಮ ರೈತರ ಜಮೀನುಗಳಿಗೆ ಹೋಗಲು ಬಿಡುವುದಿಲ್ಲ ಅಂತ ಇದೇ ಒಂದು ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಸಮೀಪ ಇರುವಂತಹ ಯಣ್ಣಂಗೂರು ಗ್ರಾಮದ ಗೇಟ್ ಸಮೀಪವೇ ಅಧಿಕಾರಿಗಳ ಕಾರ್ಗೆ ಅಡ್ಡ ಹಾಕಿ ನಾವು ಇಲ್ಲಿಂದ ಯಾವುದೇ ಕಾರಣಕ್ಕೂ ಅಧಿಕಾರಿಗಳನ್ನ ಮುಂದೆ ಬಿಡುವುದಿಲ್ಲ ಅಂತ ಪಟ್ಟು ಹಿಡಿದಿದ್ದು ಬಹಳಷ್ಟು ರೀತಿಯಾದಂತಹ ಐಡ್ರಾಮವೂ ಸಹ ನಡೆದಿತ್ತು. ಇದೇ ವಿಚಾರವಾಗಿ ಸುಮಾರು ನೂರಕ್ಕೂ ಅಧಿಕ ಜನ ಪೊಲೀಸ್ ಸಿಬ್ಬಂದಿ, ಆ ಉನ್ನತ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಸಹ ಸ್ಥಳೀಯವಾಗಿ ಭಾಗಿಯಾಗಿ ಅಧಿಕಾರಿಗಳಿಗೆ ಇಲ್ಲಿನ ಸದ್ಯದ ಪರಿಸ್ಥಿತಿಯ ಒಂದು ಸರ್ವೆ ಮಾಡಲು ಅನುಕೂಲ ಮಾಡಿಕೊಟ್ಟು, ಇದು ಕೈಗಾರಿಕಾ ಪ್ರದೇಶಗಳಿಗೆ ಯೋಗ್ಯವಾದಂತಹ ಪ್ರದೇಶನ ಅಥವಾ ಕೃಷಿ ಭೂಮಿಗೆ ಯೋಗ್ಯವಾದಂತಹ ಪ್ರದೇಶನ ಎಂಬ ಸೂಚನೆ ಮೇರೆಗೆ ಅಧಿಕಾರಿಗಳಿಗೆ ಸರ್ವೆ ಮಾಡಲು ಪೊಲೀಸ್ ಬಂದೋಬಸ್ತ್ನೊಂದಿಗೆ ಸ್ಥಳಕ್ಕೆ ತೆರಳಿ ಒಂದು ಪರಿಶೀಲನೆಯನ್ನು ಸಹ ನಡೆಸಿದ್ರು. ಆದ್ರೆ ಕೆಲ ರೈತರು ಇದಕ್ಕೆ ತೀವ್ರವಾದಂತಹ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯ ಈಗ ಅಧಿಕಾರಿಗಳು ಸರ್ವೆ ಮಾಡಲು ಬಂದಿದ್ದಾರೆ. ಮುಂದೆ ಒಂದು ದಿನ ಇದೇ ರೀತಿಯಾಗಿ ಅಧಿಕಾರಿಗಳು ಬಂದು ನಮ್ಮ ಜಮೀನನ್ನ ವಶಪಡಿಸ್ಕೊಳ್ತಾರೆ ಎಂಬ ಸಾಕಷ್ಟು ರೀತಿಯಾದಂತಹ ಭಯದಲ್ಲಿ ಈಗ ಜಂಗಮಕೋಟೆ ಭಾಗದಲ್ಲಿರುವಂತಹ ರೈತರು ತಮ್ಮ ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು.
ತನ್ನಣ್ಣ ನಾವು ಬೆಳ್ಕೊಂಡು ತಿನ್ನೋದು. ಆ ಇಲ್ಲಿದ್ದೆಲ್ಲ ಕಿತ್ಕೊಂಡೋಗ್ಬಿಟ್ರೆ ಮಕ್ಳು ಮರಿಗೆ ನಾಳೆ ಭವಿಷ್ಯ ಏನಾಗ್ತದ? ಆ ಹೇಳ, ನಾಳೆ ಏನು ಹೇಳ್ತಾರೆ?
ಏನ್ ಏನ್ ಹೇಳ್ತಾರೆ ಅವರು?
ಕಿತ್ಕೊಂತೀರಿ ಅಂತ ಹೇಳ್ತಾರಲ್ಲ.
ಹ್ಮ್
ತಿನ್ನಕ್ಕೆ ಇಲ್ದ ಮೇಲೆ ಏನು ಕಿತ್ಕೊಂಡಾಗ ಏನು ತಿನ್ನೋದು ನಾವು ಹೇಳ?
ಎಷ್ಟು ಎಕರೆ ಇದೆ ಅಕ್ಕ ನಿಮ್ದು?
ಅದು ನಮ್ಮ ಅಣ್ಣನಿಂದ ನನ್ನಿಂದ ಎರಡು ಎಕರೆ ಐತೆ ಅಷ್ಟೇ ಅಣ್ಣ. ಅದು ಅವರಿಬ್ರಿಗೆ ನಮ್ಮ ಗಂಡು ಮಕ್ಳಿಗೆ ಇವು ಎರಡೇ ಒಂದೊಂದು ಎಕರೆ, ನಂಗೆ ಅರ್ಧ ಎಕರೆ ಕೊಟ್ಟಿದ್ದಾರೆ.
ದುಡ್ಡು ಕೊಡ್ತಾರಲ್ಲಕ್ಕ.
ದುಡ್ಡು ಕೊಟ್ಬಿಟ್ರೆ ಎಷ್ಟು ದಿನ ಇರ್ತಾನೆ ಅಣ್ಣ? ಕುಡುಕ್ರು ಇರ್ತಾರೆ, ಸರಾಯಿ ಕುಡಿಯೋರು ಇರ್ತಾರೆ, ಮೂರು ದಿನ ಕಳ್ಳಾಕ್ ಮಾಡಾಕ್ತಾರೆ. ಯಾಮಕ್ಕೆ ಏನು ತಿಂತಾರೆ ಹೇಳ? ಏನು ತಿನ್ನೋಕ್ಕಾಗಲ್ಲ ಇರ್ತಾರಣ್ಣ. ಎಲ್ಲಿ ಏನಕ್ಕೆ ಮಾತಾಡಮಣ್ಣ?
ಮಾತಾಡಿದ್ರೆ ಈಗ ಅವ್ರನ್ನ?
ಅವು ಎಲ್ಲ ಮೀಟಿಂಗಿಗೆಲ್ಲ ಹೋಗಿದ್ದೀರಲ್ಲ, ಕೊಡಲ್ಲ ಕೊಡಲ್ಲ ಅಂತೇಳ್ಬಿಟ್ಟು ಇವಾಗ ಅದೇ ಕೆಲ್ಸಕ್ಕೆ ಬಂದಿದ್ದಾರಲ್ಲ ಎಲ್ರೂ. ಹಂಗಿರ್ತದೆ, ಏನು ಹೇಳೋದು ಹೋಗೋಣ ಅವ್ರ್ಕ.
ಒಂದಿಷ್ಟು ಜನ ಸುಮಾರು ಸಂಖ್ಯೆಯಲ್ಲಿ ನಮ್ಮ ಜಮೀನನ್ನ ಕೊಟ್ರೆ ನಮ್ಗೆ ಈ ಭಾಗದಲ್ಲಿ ಒಂದು ರೀತಿಯಾಗಿ ಮಕ್ಕಳ ಭವಿಷ್ಯಕ್ಕೆ ಆಗಿರ್ಬೋದು, ಉದ್ಯೋಗ ಸೃಷ್ಟಿ ಆಗಿರ್ಬೋದು, ಈ ಒಂದು ಪ್ರದೇಶ ಅಭಿವೃದ್ಧಿಯಾಗುತ್ತೆ ಎಂಬ ಕನಸನ್ನ ಆ, ಮಾಡ್ತಾ ಇದ್ರೆ ಮತ್ತಷ್ಟು ಜನ ರೈತರು ನಮ್ಮ ಇರುವಂತಹ ಭೂಮಿಯನ್ನ ಹೀಗೆ ಕೈಗಾರಿಕಾ ಪ್ರದೇಶಗಳಿಗೆ ಕೊಟ್ರೆ ಮುಂದಿನ ಭವಿಷ್ಯ ಏನಾಗ್ಬೋದು, ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವು ಯಾವ ರೀತಿ ಜಮೀನನ್ನ ಸಂಪಾದನೆ ಮಾಡಬೇಕು, ಯಾವುದೇ ವಿದ್ಯಾಭ್ಯಾಸ ಇಲ್ಲದೆ ಇರುವಂತಹ ಮಕ್ಕಳು ಕೃಷಿಯಲ್ಲಿಯೇ ಆಧಾರವಾಗಿಟ್ಟುಕೊಂಡು ಜೀವನವನ್ನು ನಡೆಸ್ತಾ ಇರುವಂತಹ ಮಕ್ಕಳು ಮುಂದೆ ತಮ್ಮ ಭವಿಷ್ಯ ಏನು ಎಂಬ ಚಿಂತೆಯಲ್ಲಿ ಸಾಕಷ್ಟು ಜನ ರೈತರು ಈ ಬಗ್ಗೆ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ನಿಟ್ಟಿನಲ್ಲಿ ಈಗ ಈ ಕೈಗಾರಿಕಾ ಪ್ರದೇಶ ವಿಚಾರಕ್ಕೆ ಸಂಬಂಧಿಸಿದಂತೆ ಪರ ವಿರೋಧ ಚರ್ಚೆಗಳು ಬಹಳಷ್ಟು ಜೋರಾಗಿಯೇ ನಡೆಯುತ್ತಿವೆ. ಒಂದು ಕಡೆ ದೇವನಹಳ್ಳಿ ಸಮೀಪ ಇರುವಂತಹ ಒಂದು ಕೈಗಾರಿಕಾ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಸುಮಾರು ಒಂದು ನೂರಾರು ವರ್ಷಗಳ ನೂರಾರು ದಿನಗಳ ಕಾಲ ಹೋರಾಟ ಮಾಡಿ ಕೊನೆಗೂ ಸಹ ಸರ್ಕಾರ ಈ ಒಂದು ಪ್ರದೇಶದಲ್ಲಿ ಕೈಗಾರಿಕಾ ಪ್ರದೇಶವನ್ನ ಅಭಿವೃದ್ಧಿ ಮಾಡುವುದಿಲ್ಲ ಎಂಬ ಸೂಚನೆಯನ್ನ ಕೊಟ್ಟಿತ್ತು. ಇದೇ ಒಂದು ಪುಷ್ಟಿ ಎಂಬಂತೆ ಈಗ ಜಂಗಮಕೋಟೆ ಭಾಗದ ಜನರು ಸಹ ನಮ್ಮ ಕೃಷಿ ಭೂಮಿಯನ್ನ ನಾವು ಕೊಡುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಆದ್ರೂ ಸಹ ಈ ಒಂದು ಜಾಗದಲ್ಲಿ ಅಧಿಕಾರಿಗಳು ಬಂದು ಸದ್ಯದ ಪರಿಸ್ಥಿತಿಯನ್ನ ಸರ್ಕಾರಕ್ಕೆ ನೀಡಿರುವಂತಹದ್ದು.
ಇಲ್ಲಿ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿನಲ್ಲಿ ಹದಿಮೂರು ಹಳ್ಳಿಗಳಲ್ಲಿ ಸುಮಾರು ಎರಡು ಸಾವಿರದ ಎಂಟುನೂರು ಎಕರೆ ನಾವು ಭೂಸ್ವಾಧೀನ ಮಾಡ್ಕೊಂಡಿದ್ದೀವಿ. ಸೊ ಈ ಬಗ್ಗೆ ರೈತರಿಗೆ ನೋಟಿಸು ಟ್ವೆಂಟಿ ಏಯ್ಟ್ ಟೂನಲ್ಲಿ ನೋಟಿಸ್ ಕೊಟ್ಟು ಹಿಯರಿಂಗು ಮುಗಿಸಿದ್ದೀವಿ. Twenty eight three orders pass ಮಾಡೋಕೆ ಮೊದಲು ನಮ್ಮದೊಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಇದೆ. ಸೊ ಹಾಗಾಗಿ ನಾವು ಜಾಗ ನೋಡಬೇಕು, ಪ್ರತಿ ನಮ್ಮ ಏನಿದೆ ಅಲ್ಲಿ ವಸ್ತುಸ್ಥಿತಿ ನೋಡೋದಕ್ಕೆ ಇವತ್ತು ಬಂದಿದ್ದು. ಸೊ ಎಲ್ಲ ಹಳ್ಳಿಗಳು ಕವರ್ ಮಾಡಿದ್ದೀವಿ. ಬಹುತೇಕ ರೈತರೆಲ್ಲರೂ ನಮಗೆ ಸಹಕಾರ ಕೊಟ್ಟು ಅವ್ರವ್ರ ಜಾಗ ಎಲ್ಲ ತೋರಿಸಿದ್ದಾರೆ. ಅದು ಅದಾಗಿಯೂ ನಾವು ಅಲ್ಲಿ ಏನಿದೆ ಭೂಮಿ ಫಲವತ್ತತೆ ಅದೆಲ್ಲನೂ ಸ್ವಲ್ಪ ನೋಡಿಕೊಂಡು ಯಾವ್ಯಾವ ಬೆಳೆಗಳು ಹೆಚ್ಚಾಗಿ ಬೆಳೀತಾ ಇದ್ದಾರೆ ಅನ್ನೋದನ್ನ ನೋಡೋದಕ್ಕೋಸ್ಕರ ಕಣ್ಣಾರೆ ನೋಡಿ ವಸ್ತುಸ್ಥಿತಿನ ಸರ್ಕಾರಕ್ಕೆ ವರದಿ ಮಾಡೋದಕ್ಕೋಸ್ಕರ ಇಲ್ಲಿ ಬಂದಿದ್ದು. That is the purpose.
ಅಲ್ಲ, ಅವರಿಗೆ ತಿಳುವಳಿಕೆ ಕಡಿಮೆ ಇತ್ತು. ಯಾಕೆ ಬಂದಿದೀವಿ, ಬಹುಶಃ ಅವರು ನಾವು ಇವತ್ತೇ ಫೋರ್ಸ್ಫುಲ್ ಪೊಸೆಷನ್ ಅವ್ರ ಜಮೀನ್ ಕಿತ್ಕೊಳಕ್ ಬಂದಿದೀವಿ ಅಂತ ಒಂದು ಭಾವನೆಯಲ್ಲಿದ್ರು. ಹಾಗಾಗಿ ಅವ್ರಿಗೆ ತಿಳುವಳಿಕೆ ಹೇಳಿ, ಇಲ್ಲ ನಾವು ಜಮೀನ್ ವಸ್ತುಸ್ಥಿತಿ ನೋಡಕ್ ಬಂದಿರೋದು, ಯಾವುದೇ ಕಾರಣಕ್ಕೆ ನಿಮ್ಮ ಜಮೀನ್ ಕಿತ್ಕೊಳಕ್ ಬಂದಿಲ್ಲ ಅಂತ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಜಾಗ ನೋಡ್ಕೊಂಡು ಬಂದಿದೀವಿ. ಅಡ್ಡಿಪಡಿಸೋದೇನ್ ಪಾಪ ಅವ್ರು ಅವ್ರು ಅಳಲ್ ತೋಡ್ಕೊಂಡ್ರು, ನಮ್ ಜಾಗ ನಾವು ಕೊಡಲ್ಲ, ಯಾವುದೇ ಕಾರಣಕ್ಕೂ ಕೆ ಡಿ ಬಿ ಕೊಡಲ್ಲ ಅಂತ ಅವ್ರು ಅಳಲ್ ತೋಡ್ಕೊಂಡ್ರಷ್ಟೇ. ಪಾಪ ಅದೆಲ್ಲ ಇರುತ್ತೆ ಸಹಜ, ಪಾಪ ಅವ್ರದೇ ಆದ ಒಂದು ಆತಂಕ ಇರುತ್ತೆ, ನಮ್ಮ ಜಮೀನು ಹೋಗ್ಬಿಟ್ರೆ ನಮ್ಮ ಒಂದು ಇದನ್ನೇ ಕಿತ್ಕೊಂಡ್ ಬಾಳನ್ ಕಿತ್ಕೊಳ್ತೀವಿ ಕಿತ್ಕೊಂಡ್ಬಿಡ್ತಾರೆ ಅನ್ನೋ ಒಂದು ಭಾವನೆಲಿ ಅವರಿದ್ದಾರೆ. ಸೊ ಆ ಥರ ಸ್ವಲ್ಪ ಫಲವತ್ತಾದ ಭೂಮಿ ಇದೆ, ನಾವು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದೇನಿದೆ ವಸ್ತುಸ್ಥಿತಿ ನಾವು ಸರ್ಕಾರಕ್ಕೆ ಮತ್ತೆ ಈ ಎಲ್ಲ ಡಿಪಾರ್ಟ್ಮೆಂಟ್ಸ್ ಇವರು ಸ್ಟಾಫು ಇದ್ರು.
ಒಟ್ನಲ್ಲಿ ಜಂಗಮಕೋಟೆ ಭಾಗದ ಜಾಗದಲ್ಲಿ ಒಂದು ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ ಪಡಿಸುವ ವಿಚಾರಕ್ಕೆ ಸ್ಥಳೀಯವಾಗಿ ಪರ ವಿರೋಧ ಹೇಳಿಕೆಗಳು ಕೇಳಿ ಬರ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಸರ್ಕಾರ ಯಾವ ನಿರ್ಧಾರವನ್ನ ಕೈಗೊಳ್ಳುತ್ತೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಇದೇ ಇವತ್ತಿನ ನ್ಯೂಸ್ ಏಟೀನ್ ಡಿಜಿಟಲ್ ಕಂಟೆಂಟ್ನ ವಿಶೇಷತೆ. ನಾನು ದತ್ತಾತ್ರೇಯ, ಚಿಕ್ಕಬಳ್ಳಾಪುರ ಪ್ರತಿನಿಧಿ.